ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ DK Shivakumar ಎರಡು ಜೋಡಿ ಎತ್ತಿದ್ದಂಗೆ ಕರ್ನಾಟಕಕ್ಕೆ.
ಸಿದ್ದರಾಮಯ್ಯ ಹಾಗೂ KPCC ಅಧ್ಯಕ್ಷರ ಬದಲಾವಣೆ ವಿಚಾರವಾಗಿ ಸಂಬಂಧಪಟ್ಟ ಹಾಗೆ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ನ ಶಾಸಕ Konareddy ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾರೂ ಮಾತಾಡಬೇಡಿ ಅಂದಿದ್ದಾರೆ, ಹಾಗಾಗಿ ಮಾತಾಡಲ್ಲ. ಖರ್ಗೆ ಸಾಹೇಬ್ರೆ ಹೇಳಿದ್ದಾರೆ, ಯಾವ ಗೊಂದಲವೂ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೆ ಹೊಸ ಬೇಡಿಕೆಯನ್ನ ಕೂಡ ಮುಂದಿಟ್ಟಿದ್ದಾರೆ. ಕಾರ್ಯಕರ್ತರನ್ನೇ ನಿಗಮ ಮಂಡಳಿ ಅಧ್ಯಕ್ಷರನ್ನಾಗಿ ಮಾಡಿ ಅನ್ನೋ ಬೇಡಿಕೆಯನ್ನ ಇಟ್ಟಿದ್ದಾರೆ. ಇನ್ನು ಸಿದ್ದರಾಮಯ್ಯ ಅವರ ಜನಪ್ರಿಯತೆಯನ್ನ ಸಹಿಸಲಾಗದೆ ಟಾರ್ಗೆಟ್ ಮಾಡಲಾಗ್ತಿದೆ. ಬಿಜೆಪಿ ನಾಯಕರು ಈ ರೀತಿ ಮಾಡ್ತಿದ್ದಾರೆ. ಇನ್ನು ಇಡಿ ವಿಚಾರವಾಗಿ ನಾವು ಕಾನೂನಾತ್ಮಕ ಹೋರಾಟವನ್ನ ಮಾಡ್ತೀವಿ. ಸಿದ್ದರಾಮಯ್ಯ ಹಾಗೆ DK Shivakumar ಎರಡು ಜೋಡೆತ್ತುಗಳು ಅಂತ Konareddy ಹೇಳಿದ್ದಾರೆ.
ಇಲ್ಲ, ಮುಖ್ಯಮಂತ್ರಿಗಳ ಏನು ಜನಪ್ರಿಯ ಐತಿಯಲ್ಲ, ಅದನ್ನು ಕಡಿಮೆ ಮಾಡ್ಬೇಕಂತ ಬಿ ಜೆ ಪಿ ಅವರು ಸ್ಟಾರ್ಟಿಂಗಿದ್ದ ಪ್ರಯತ್ನ ಮಾಡಕತ್ತಾರೆ. ಅವರ ಪ್ರಯತ್ನ ವಿಫಲ ಆಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ DK Shivakumar ಎರಡು ಜೋಡಿ ಎತ್ತಿದ್ದಂಗೆ ಕರ್ನಾಟಕಕ್ಕೆ. ಅದನ್ನು ಯಾರೂ ಏನು ಬಗ್ಸೋಕ್ಕಾಗೋದಿಲ್ಲ. ಅದಕ್ಕೆ ಬಿ ಜೆ ಪಿ ಇಂಥ ಒಳ ಸುಳ್ಳುಗಳು ಹೇಳಕ್ಕೆ ಹೋಗ್ತಾರೆ. ಅದರಿಂದ ನಮಗೇನು ಪರಿಣಾಮ ಆಗೋದಿಲ್ಲ. ಕೇಂದ್ರ ಸರ್ಕಾರ ಇಡೀ ಮುಖಾಂತರ ಹೆದರ್ಸುವಂಥ ಪ್ರಯತ್ನ ಮಾಡ್ತೈತೆ. ನಾವು ಹೆದರೋರೇನಲ್ಲ, ಕಾಂಗ್ರೆಸ್ಗೆ ತನ್ನದಾದಂಥ ಶಕ್ತಿ ಇದೆ.
ಯಾವ ಯಾವ ಕ್ಷಣಕ್ಕಾದ್ರೂ ನೋಟಿಸ್ ಕೊಡ್ಬೋದು ಸರ್ ಈಗ ಅವ್ರಿಗೆ. ಅದನ್ನ ಹೆಂಗ್ ರಾಜಕೀಯವಾಗಿ ಹೆಂಗ್ ಎದುರಿಸ್ತೀರಿ ತಾವು?
ಕೊಡಲಿ ಬಿಡ್ರಿ, ಏ ಏನು ಕೊಟ್ಟರು ಕಾನೂನಾತ್ಮಕ ಎದುರಿಸಕ್ಕಂಥ ಶಕ್ತಿ ನಮ್ಮ ಮುಖ್ಯಮಂತ್ರಿಗಳಿಗಿದೆ.
ಕಾನೂನು ಐತಲ್ರಿ, ಹ್ಮ್ ಈಗ ಇನ್ನೊಂದು ಕಡೆ ಸರ, ಸರ್ಕಾರ ಅಧಿಕಾರಕ್ಕೆ ಬಂದಾಗ ಈ ಪವರ್ ಶೇರಿಂಗ್ ಏನಾದ್ರೂ ಮಾತುಕತೆ ಆಗಿದೆ ಅಂತ?
ಇಲ್ಲ, ನಮ್ಗೆ ಒಂದು ಕೇಳಿಬಿಡಿ, ನಮ್ಮಲ್ಲಿ ಕಾಂಗ್ರೆಸ್ಸಾಗ ಏನಿದ್ರು ಹೈಕಮಾಂಡ್, ನಮ್ಗೆ ಯಾರಿಗೂ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಂತ Mallikarjuna Kharge ಸಾಹೇಬರು ಸೂಚನೆ ಕೊಟ್ಟಾರ. ನಾವೇನು ಚರ್ಚೆ ಮಾಡೋಣ. ನಾನು ಇವತ್ತು ಎಲ್ಲ ಕಾರ್ಯಕರ್ತರ ಪರವಾಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ, ಸುರ್ಜೇವಾಲ ಸಾಹೇಬ್ರಿಗೆ ಮನವಿ ಮಾಡೋದು, ಕಾರ್ಯಕರ್ತನ ನಿಗಮ ಮಂಡಳಿಗೆ ಬೇಗ ನೇಮಕ ಮಾಡಿರಿ.
ಹಾ,
ನಾವಿನ್ನೂ ಗಟ್ಟಿ ಇದೀವಿ, ಪಾರ್ಟಿ ಕಟ್ತೀವಿ, ಮತ್ತು ಮುಂದೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಮ್ಮದೇ ಸರ್ಕಾರ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ನಿಮ್ದು ಹೊಸ ಬೇಡಿಕೆ ಆಯ್ತಲ್ಲ ಸರ್ ಇದು ಈಗ?
ಬರೋದಲ್ಲ ಹೊಸದ ಅಲ್ರಿ, ಹೊಸದೇನ್ರಿ ಇದು?
ಹಾ,
ನಮ್ಮ ಹಕ್ಕು ಕೇಳಕ್ಕೆ ನಾವು ಮುಖ್ಯಮಂತ್ರಿ ಕೇಳ್ದಾಗ ನಮ್ಮ ಭಾವನೆ.
ಅಲ್ಲ ಸರ್, ಈಗ ಮೊದ್ಲು ಮೊದ್ಲು ಸಂಪುಟ ಪುನರ್ರಚನೆ ಆಗತ್ತಾ, ಅದ್ರೊಳಗೆ ಮಂತ್ರಿಯನ್ನ ಕೇಳೋದ್ ಬಿಟ್ಟು ಈಗ ನಿಗಮ ಮಂಡಳಿಗೆ ಹೋದ್ರಲ್ಲ.
ನಾ ಮೊದ್ಲೇಕ ಕಾರ್ಯಕರ್ತ ಕೆಲಸ ಮಾಡೋ, ನಾನು ಒಬ್ಬ ಕಾರ್ಯಕರ್ತನೇ.
ಹಾ, ಮಂತ್ರಿ ಬೇಕಂದ್ರೆ
ಅದೇ ಮೊದಲೇ ಕಾರ್ಯಕರ್ತರಿಗೆ ಅಧಿಕಾರ ಕೊಡ್ಬೇಕು ಅಂತ ನಾನು ಬೇಡಿಕೆ ಇಟ್ಟೇನಿ, ಮನವಿ ಮಾಡೀನಿ, ತಪ್ಪೇನು?
ಹಾ ಹಾ ಈಗ ಸರ ಸಿ ಎಂ ಅವ್ರನ್ನ ಸಿ ಎಂ ಅವ್ರನ್ನ ಕೆಳಗಿಳಿಸ್ತಾರ, ಮತ್ತೊಬ್ರು ಸಿ ಎಂ ಬರ್ತಾರ, ಈ ತರದ ಚರ್ಚೆಗಳು ಯಾಕೆ ಸರ್ ಕಾಂಗ್ರೆಸ್ನಾಗ?
ಇದು ಬಿ ಜೆ ಪಿ ಅವ್ರದ್ರಿ, ನಮ್ದು ಅಲ್ಲ ಅದು.
ಹಾ,
ನಾವೇನಿಲ್ಲ, ಎಲ್ಲ ಈಗ ನಮ್ಮಲ್ಲಿ ಪಕ್ಷ ಹೈಕಮಾಂಡ್ ಇದೆ, ಏನು ಅವ್ರು ಡಿಸಿಷನ್ ಕೊಟ್ರ ಯಾರೂ ಅದ್ರ ವಿಷಯಕ್ಕೆ ಮಾತಾಡಬಾರ್ದು. ಪಾರ್ಟಿ ಸಂಘಟನೆ ಇದಕ್ಕೆ ಸಮಾವೇಶ ಅಷ್ಟಕ್ಕೆ ಸೀಮಿತ.
ನಿಮ್ ನಿಮ್ಮ ಸರ್ಕಾರವನ್ನ ನಿಮ್ಮ ಸರ್ಕಾರವನ್ನ ಬೀಳಿಸ್ಬೇಕಂತ ಬಿಜೆಪಿ ಅವ್ರು ಪ್ರಯತ್ನ ಮಾಡಕತ್ತಾರ ಹಂಗಿದ್ರೆ.
ಅವರು ಬಿ ಜೆ ಪಿಯವರು ವಿಜೇಂದ್ರ ಅವರ ಅಧ್ಯಕ್ಷ ಆಗ್ಯಾರ, ಯತ್ನಾಳ್ ಸಾಹೇಬರು ನಾ ಆಗ್ಬೇಕು ಅಂತಾರೆ, ರಮೇಶ್ ಜಾರಕಿಹೊಳಿ ಸಾಹೇಬರು ನಾವು ಆಗ್ಬೇಕು ಅಂತಾರೆ. ಅದ್ರ ನಡಕ್ಕೆ ಹಿಂದಲೂ ಉಪಮುಖ್ಯಮಂತ್ರಿ ನಮ್ಮ ಇವರು ಸುಬ್ರಹ್ಮಣ್ಯ ಅವರು ತಾವು ನಡಕ್ಕೆ ಬರಬೇಕು ಅಂತಾರೆ, Sunil Kumar opposition party down ಮಾಡ್ಬೇಕು ಅಂತಾರೆ, ಆರ್ ಅಶೋಕ್ ಅವರು ಅವ್ರು ಅವ್ರಿಗೆ ಗೊಂದಲ ಬಗೆಹರಿಸ್ಕೊಳ್ಳಿ, ಆಮೇಲೆ ನಮ್ಮದಕ್ಕೆ ಬರಲಿ. ತಮ್ಮ ಮನೆ ಸುದ್ದಿ ಇಟ್ಕೊಂಡು ನಮ್ಮ ಮನೆಗೆ ಬುದ್ಧಿ ಹೇಳ್ಬೇಕಲ್ಲ, ಅವ್ರ ಮನೆಯ ಸುದ್ದಿ ಇಲ್ಲ ನಮಗೇನು ಹೇಳ್ತಾರೆ?
ಹಾ, ಅವ್ರ ಮನೆಗೆ ಏನಾಗೈತೆ ಸರ್?
ಅವ್ರ ಮನೆಯಲ್ಲಿ ನಾನು ಇನ್ನು ಅವ್ರ ಪಾರ್ಟಿ ಬಗ್ಗೆ ಚರ್ಚೆ ಯಾಕೆ ಮಾಡೋದು? ನಮ್ಮ ಪಾರ್ಟಿ ಭಾಳ ಗಟ್ಟಿ ಐತಿ, ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ನಾವು ಅಧಿಕಾರಕ್ಕೆ ಬರ್ತೀವಿ.
ಮತ್ತೆ?